ಹೇಳಿದ್ರು.
ಹಾಂ, ಈ ಕಡೆ ಜಾಸ್ತಿ ಇದು ತೋರಿಸ್ತೀನಿ ಸರ್. ಅಲ್ಲ, ನಾನು ತೋರಿಸ್ತೀನಿ ಸರ್, ಈಗ ಸ್ವಲ್ಪ ಎಷ್ಟು ಹೋಗಿದೆ.
ನೋಡ್ಕೊಂಡ್ ಬಂದೆ.
ಮುಹೂರ್ತಸ್ಸು ಮುಹೂರ್ತೋಸ್ತು. ಓಂ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಾಂ. ಮೂರ್ತಯೇ ನಮಃ. ಮಹಾಮಂಗಳನೀರಾಜನಂ ಸಮರ್ಪಯಾಮಿ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಮಂಗಳಮೂರ್ತಿ ಮೋರಯ ಮೋರಯ. ಜಯೇಂದಿರಾ ರಮಣ ಗೋವಿಂದ.
ಇದು ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಓಂ ಶತಮಾನಂ ಭವತಿ ಶತಾಯು ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಸಂತು ಯಜಮಾನಸ್ಯ ಕಾಮಾಃ.
ಇದೆ ಅಂತ ನಾನು ಭಾವಿಸಿ ಇರ್ತಕ್ಕಂಥ ನಗರಸಭೆಯ ಸದಸ್ಯರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಖಜಾಂಚಿಗಳೇ ಮತ್ತು ಮೂರು ಜನ ಇದ್ದಾರೆ, ನಮ್ಮೂರೆಲ್ಲರೂ ಕೂಡ ಇದ್ದರು, ಚಂದ್ರಪ್ಪ ಇದ್ದಾರೆ, ಡೈರಿಯ ಡೈರೆಕ್ಟರ್ಸ್ ಇದ್ದೀರಿ, ನಮ್ಮ ಊರಿನ ಎಲ್ಲ ಗ್ರಾಮಸ್ಥರುಗಳಿದ್ದೀರಿ. ಸುಮಾರು ವರ್ಷಗಳ ಹಿಂದೆ ಪೂಜ್ಯ ಗುರುಗಳಿದ್ದರು. 2005-6ನೇ ಸುಮಾರಿಗೆ. ಅವಾಗಿನ್ನೂ ಫ್ಲೈಓವರು ರೋಡ್ ವೈಡನ್ ಆಗಿರಲಿಲ್ಲ. ದೊಡ್ಡ ಗುರುಗಳು ಲಾಸಿ ಹೋಗಬೇಕಾದ್ರೆ ಒಮ್ಮೆ ನಮ್ಮ ಅರಿಶಿನಕುಂಟೆ ಎಡಗಡೆಗೆ ತೋರಿಸಿ, ಭಕ್ತರೆಲ್ಲ ಸೇರಿ ಮಠಕ್ಕೆ ಇಲ್ಲೊಂದು ಲ್ಯಾಂಡ್ ಮಾಡಿದ್ದಾರೆ, ಇನ್ನೊಂದು ಸಲ ಹೋಗಿ ತೋರಿಸ್ತೀನಿ ಅಂತ ಹೇಳಿದ್ರು ನನಗೆ. ಆ ನಂತರದಲ್ಲಿ ಒಂದು 2-3 ವರ್ಷ ಬಿಟ್ಕೊಂಡು ಆ ಲ್ಯಾಂಡನ್ನು ತೋರಿಸಿ ಪೂಜ್ಯ ಗುರುಗಳು ಹೇಳಿದರು, ಅವತ್ತಿಗೆ ದೊಡ್ಡ ಗುರುಗಳು, ಇಲ್ಲಿ ಬಹು ದೊಡ್ಡದಾಗಿರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ವಿದ್ಯಾಸಂಸ್ಥೆ ಆಗಬೇಕು ಅಂತ ಬರಬೇಕು ಅಂತ ಕನಸು ಕಂಡಿದ್ರು. ಆ ನಂತರದಲ್ಲಿ ಏನಾಯಿತು ಅಂತ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ಇಲ್ಲಿರ್ತಕ್ಕಂಥ ಭಕ್ತರುಗಳು ಎಷ್ಟರ ಮಟ್ಟಿಗೆ ನೀವು ಮಠವನ್ನು, ಸ್ವಾಮಿಗಳನ್ನ ಪ್ರೀತಿ ಮಾಡಿದ್ರಿ ಅಂತಂದರೆ, ಆ ಪ್ರೀತಿ ಬೇರೆ ಎಲ್ಲೆಲ್ಲೋ ಕೆಲಸ ಮಾಡಲಿಕ್ಕೆ ಅವಕಾಶ ಇದ್ರೂ ಕೂಡ ಹತ್ತಾರು 100 ಎಕರೆ ಇದ್ರೂ ಈ ಭಾಗದಲ್ಲಿ ನಾವು ಇಲ್ಲಿ ಬಂದಾಗ ನೀವು ನಮ್ಮ ಜೊತೆ ಬಂದ ರೀತಿ, ತೋರಿಸಿದ ಪ್ರೀತಿ, ಅಭಿಮಾನ ಎಲ್ಲ ನೋಡಿ ಇವತ್ತು ನಾವು ಕಟ್ಟಿಸಿದ್ವಿ, ನಾವು ಬೆಳೆಸ್ತಾ ಇದ್ದೀವಿ ಅನ್ನೋ ಕಾರಣಕ್ಕಿಂತ ನಿಮ್ಮ ಅಭಿಮಾನ ಮತ್ತು ನಿಮ್ಮ ಸ್ವಾಭಿಮಾನ ಸಂಸ್ಥೆಯನ್ನು ಬೆಳೆಸ್ತಾ ಇದೆ. ಹಾಗಾಗಿ ಶಾಲೆ ಅಸ್ತಿತ್ವಕ್ಕೆ ಬಂತು, ಕಾಲೇಜ್ ಬಂದಿದೆ, ಆಸ್ಪತ್ರೆ ಬಂದಿದೆ, ಆಯುರ್ವೇದಿಕ್ ಕಾಲೇಜ್ ಬಂತು, ಮೆಡಿಕಲ್ ಕಾಲೇಜ್ ಬಂತು. ಬಹುಶಃ ಹತ್ತಾರು ವರ್ಷಗಳಿಂದ ಬೇರೆ ಕಡೆ ಕನಸು ಕಾಣ್ತಾವ್ರೆ, ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲೂ ಬರಲಿಲ್ಲ. ಇಲ್ಲಿ ಯಾಕೆ ಬಂತು? ನೀವುಗಳು ನಡ್ಕೊಂಡ ರೀತಿ, ಸ್ಪಂದಿಸಿದ ರೀತಿ. ಅಂತಹದೊಂದು ವ್ಯವಸ್ಥೆ ನಿಮ್ಮ ಈ ಭಾಗಕ್ಕೆ ಬಂದಾಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ರಸ್ತೆ ಏನಿದೆಯಲ್ಲ, ನಿಮಗೂ ಅನಿಸಿತ್ತದು, ಈ ರಸ್ತೆ ಏನಾದರೂ ಮಾಡಿ ದೊಡ್ಡದು ಮಾಡೋದು ಅಂತ. ನಾವು ಕೊಟ್ಟ ಸಜೆಷನ್ಗಿಂತ ಬಹುಶಃ ನಿಮಗೆ ಅನ್ನಿಸ್ತು, ಈ ಡೈರಿ ಒಂದು ಹೊರಟೋಗ್ಬಿಟ್ರೆ ರಸ್ತೆಯನ್ನು ಎಷ್ಟು ಸಾಧ್ಯವಷ್ಟು ಅಗಲ ಮಾಡಿ ಒಂದು ಆರ್ಚ್ ಮಾಡಿ ಮುಂದಿನ ವ್ಯವಸ್ಥೆಗೆ ಅನುಕೂಲ ಆಗಲಿ ಅಂತ ನೀವು ಕಂಡ ಕನಸಿಗೆ ಪೂರಕವಾಗಿ ಮಠವೂ ಕೂಡ ಸ್ಪಂದಿಸಿದೆ. ಹಾಗಾಗಿ ಸುಂದರವಾಗಿರ್ತಕ್ಕಂಥ ಎರಡು ಅಂತಸ್ತಿನ ಕಟ್ಟಡ ಇವತ್ತು ಪ್ರಾರಂಭ ಆಗಿದೆ. ಹೇಳಿ ಕೇಳಿ ನಮ್ಮ ರೈತರುಗಳೇ ಉಪಯೋಗಿಸ್ತಕ್ಕಂಥ ಒಂದು ತಾಣ ಇದು. ಅದು ಇವತ್ತು ಉದ್ಘಾಟನೆ ಆಗಿದೆ. ಉದ್ಘಾಟನೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದರ ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮಗಾಗಿ ಆಸ್ಪತ್ರೆ ಬಂದಿದೆ, ನಿಮಗಾಗಿ ಕಾಲೇಜುಗಳು ಬಂದಿದ್ದಾವೆ, ನಿಮ್ಮ ಅಭಿಮಾನಕ್ಕೋಸ್ಕರ ಸ್ಕೂಲು ಎಲ್ಲವೂ ಕೂಡ ಬಂದಿದೆ. ಅದರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಅದರೆಲ್ಲ ರೀತಿಯ ಸಹಕಾರಗಳನ್ನು, ಸೇವೆಯನ್ನು ಮಾಡುವ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಅಲ್ಲಿ ಯಾರಾದರೂ ಹುಡುಗರು ಬಂದರೆ ಹೇಳ್ತಿರ್ತಾರೆ, ಸ್ವಾಮಿ ನಮ್ಮ ಮಠಕ್ಕೆ ಇನ್ನೂ ಸ್ವಲ್ಪ ಜಾಗ ಇಲ್ಲಿ ಬರ್ಬೇಕು ಸ್ವಾಮಿ ಅಂತ ತೋರಿಸ್ತಾರೆ. ಯಾರಾದ್ರು ಯಾಕೆ ತೋರಿಸ್ತಾರೆ? ಈ ಸ್ವಾಮಿ ಹೆಸರಿಗೇನ ಬರ್ಸ್ಕೊಡ್ತಾರೆ ಅಂತ ಗೊತ್ತಾಗಿದ್ರೆ ನೀವು ಯಾರೂ ಬರ್ತಿರ್ಲಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ನಿಮ್ಮ ಮಠದ ಚುಂಚನಗಿರಿ ಮಠದ ಒಂದೊಂದು ಇಂಚು ಕೂಡ ಅದು ಸಾರ್ವಜನಿಕ ಆಸ್ತಿಯ ಹೊರತು ಯಾವ ಕಾರಣಕ್ಕೂ ವ್ಯಕ್ತಿ ಆಸ್ತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ ಓನರ್ ಮಠಕ್ಕೆ ಯಾರು? ಭಕ್ತಾದಿಗಳು. ಹಾಗಿದ್ರೆ ಸ್ವಾಮಿಗಳೇನು? ಅದರ ಟ್ರಸ್ಟಿಗಳು. ಟ್ರಸ್ಟಿಗಳು ಅಂತಂದ್ರೆ ಅದನ್ನು ಧರ್ಮವಾಗಿ ನೋಡ್ಕೊಂಡು ಹೋಗುವಂಥವ್ರು, ಅದಕ್ಕೆ ಧರ್ಮದರ್ಶಿಗಳು ಅಂತ ಕರೀತಾರೆ. ಟ್ರಸ್ಟಿಗಳಂದ್ರೆ ಏನು ಕರೀತಾರೆ? ಧರ್ಮದರ್ಶಿಗಳು. ಒಟ್ಟು ಸಮಾಜದ ಪರವಾಗಿ ಧರ್ಮದಿಂದ, ನ್ಯಾಯದಿಂದ, ಸತ್ಯದಿಂದ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಇರ್ತಕ್ಕಂತಹದ್ದು ನಾವೇ ಹೊರತು ನಮ್ಮ ಹೆಸರಿನಲ್ಲಿ ಒಂದು ಅಕೌಂಟು ಇಲ್ಲ, ಒಂದು ಕುಂಟೆ ಲ್ಯಾಂಡು ಕೂಡ ಇರೋದಿಲ್ಲ.
ಡೈರಿ ಕಟ್ಟಡ ಉದ್ಘಾಟನೆ ಆಗಿದೆ, ಏನು ಹೇಳ್ತೀರಾ ಸರ್?
ಇದು ಒಂದು ರೋಡ್ ಅಗಲೀಕರಣಕ್ಕೋಸ್ಕರ ನಮ್ಮದು ಹಳೆ ಕಟ್ಟಡ ಆಯಿತು, ಸ್ವಲ್ಪ ಶಿಥಿಲ ಆಗಿತ್ತು ಅಂತೇಳಿ ಒಂದು ಹೊಸ ಕಟ್ಟಡ ಕಟ್ಟಬೇಕು ಅಂತೇಳಿ ಒಂದು ಹೊಸ ಕಟ್ಟಡ ಇವತ್ತು ಉದ್ಘಾಟನೆ ಆಗಿದೆ. ಎಲ್ಲ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇವತ್ತು ದಿನ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದು ತುಂಬ ಅದ್ಧೂರಿಯಾಗಿ ಚೆನ್ನಾಗಾಗಿದೆ. ಎಲ್ಲ ಗ್ರಾಮಸ್ಥರಿಗೂ ಮತ್ತು ನಮ್ಮ ಹಾಲಾಕ ಎಲ್ಲ ರೈತರಿಗೂ ಮತ್ತು ಡೈರೆಕ್ಟರ್ಗಳಿಗೂ ಹೃತ್ಪೂರ್ವಕದ ವಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ಏನು ಹೇಳ್ತೀರಾ ಸರ್?
nirmalananda swamiji ಯವರ ಅನುಗ್ರಹದಿಂದಲೇ ಇವತ್ತು ಒಂದು ಹೊಸ ಕಟ್ಟಡ ಆಗಿರೋದು. ಅವರ ಪಾದಗಳಿಗೆ ವಂದಿಸುತ್ತಾ ಅವರು ಈ ದಿನ ಇಲ್ಲಿ BGSಗೆ ಹೋಗೋಕ್ಕೆ ರೋಡ್ ಅಗಲೀಕರಣ ಆಗಬೇಕು, ಇಲ್ಲಿ ನೀವು ಸ್ವಲ್ಪ ಡೇರಿ ಬೇರೆ ಕಡೆ ಮಾಡ್ಕೊಬೇಕು ಅಂತ ಹೇಳಿದಾಗ, ಆಯಿತು ಸ್ವಾಮಿ ಮಾಡಿಕೊಡಿ ಅಂತ ಹೇಳಿದಾಗ, ಅವರು ಸುಸಜ್ಜಿತವಾದ ಒಂದು ಒಳ್ಳೆ ಕಟ್ಟಡವನ್ನು ಮಠದ ಮತ್ತು ಆಶ್ರಯದಿಂದ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ರೈತರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ನಿರ್ಮಲಾನಂದ ಸ್ವಾಮೀಜಿಯವರಿಗೆ ಅರ್ಪಿಸ್ತೀವಿ.
ಎಷ್ಟದು
ಸುಮಾರು ಒಂದು 20-25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ.
ಮಾಡ್ತೀನಿ ನನ್ನ.
BGS ಮಠದಿಂದ ಕಟ್ಟಿಕೊಟ್ಟಿದ್ದಾರೆ. ಈ ದಿನ ಸುಮಾರು ಎಲ್ಲ ರೈತರುಗಳ ಸಹಕಾರದಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ಆಗಿದೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬೈರೇಗೌಡ ಅಂತೇಳಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಶಿವಣ್ಣ.
ಓಕೆ.